ವಾ, ಇದ್ಯಾನೇನ್ರೆ ಫ್ರೆಂಡ್ ಮಾಡ್ಕೊಬಿಟ್ಟಿದ್ಯಾ? ಅಜ್ಜಿ ಅಲ್ಲೇ ಕೂತಿದ್ದೆ, ಮೇಲೆ ಕೂತ್ಕೋ. ತಗೊಂಡ್ರಟ್ಟಿಯ. ಅಯ್ಯೋ ಅವಜ್ಜಿ ಇಲ್ಲಿ ಕೆಲಸ ಮಾಡೋದು ಕಣ್ರಿ, ಹಿಂಗೆ ಬತ್ತು ಮಾತಾಡ್ಕೊಂಡು ಕೂತಿದ್ದು. ತಾಯಿ ನಿಮ್ಮ ಯಜಮಾನ್ನೇ? ಉಕ್ಕಣಜ್ಜಿ, ಅವರೇ ನಮ್ಮ ಯಜಮಾನ್ರು, ಸತೀಶ ಅಂತ ಹೆಸರು. ಒಳ್ಳೇದು ಒಳ್ಳೇದು, ಒಳ್ಳೆ ಶ್ರೀರಾಮಚಂದ್ರ ಇದ್ದಂಗವನೆ. ಯಪ್ಪ ಕುತ್ಕೊಳಪ್ಪ. ಅಜ್ಜಿ ನೀನೇನು ಹಾಸ್ಪಿಟ್ಲಿಗೆ ತೋರ್ಸಕ್ಕೆ ಬಂದ? ಯಾವೂರು? ಏ ರೀ, ಅವ್ರು ಹಾಸ್ಪಿಟ್ಲಿಗೆ ತೋರ್ಸೋರಲ್ಲ, ಇಲ್ಲೇ ಕೆಲಸ ಮಾಡೋರು. ಈ ಕ್ಯಾಂಟೀನಾಗೆ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡಿರ್ತದಂತೆ. ಅದೇ ಪಾಪ ಏನೋ ಕಷ್ಟ ಅಂತ ಕಷ್ಟ ಸುಖ ಹೇಳ್ಕೊಂಡು ಕೂತದ ಅಜ್ಜಿ. ರೀ ಇನ್ನೊಂದು ಟೀ ತಂದ್ಕೊಡ್ರಿ ಅವ್ರಿಗೂ. ಅಯ್ಯೋ ತಾಯಿ ಬೇಡ ಕಣವ, ನಾವು ಇಲ್ಲೇನಾರು ಕುತ್ಕೊಂಡು ಟೀ ಕುಡಿದ್ರೆ ಮ್ಯಾನೇಜರಪ್ಪ ಅಷ್ಟೇ ಕೆಲಸದಿಂದ ನೋಡ್ಸ್ಬಿಡ್ತಾನೆ. ಆಮೇಲೆ ನಾನು ನೋಡ್ಸೋಕ್ಕೂ ಹಾಕಿಲ್ಲ, ಇಸ್ಕೊಳಕ್ಕೂ ಹಾಕಿಲ್ಲ, ಬೈತಾನೆ ಬಾಯಿ ಬಂದಂಗೆ. ಸುಮ್ಕಿರು, ನಾವು ಅಲ್ಲಿ ಟೋ ರೂಮ್ನಾಗ ಕೊಡ್ತಾರೆ, ಅಲ್ಲಿ ಕುಡ್ಕೋತೀವಿ, ಇಲ್ಲಿ ಕುಡಿಯಂಗಿಲ್ಲ. ಆ ಹೌದಾ ಅಜ್ಜಿ, ಸರಿ ಹೋಲಿ ಬಿಡು. ಏನು ಈ ಅಜ್ಜಿ ಯಾಕೆ ಈ ವಯಸ್ಸಲ್ಲಿ ಇಲ್ಲಿ ಕೆಲಸ ಮಾಡ್ತದೆ? ಏನು ಕತೆ ಅಜ್ಜಿ ನಿಂದು? ಅಯ್ಯೋ ನನ್ನ ಕತೆ ಕೇಳು, ನಿನ್ನ ಅಡ್ರ ಕೈಲೆಲ್ಲ ಹೇಳಿವ್ನಿ ಕೇಳಪ್ಪ. ಅಯ್ಯೋ ಅಜ್ಜಿ ಎಲ್ಲಾರ್ದು ಇದ್ದಿದೆ ರೀ. ಈ ಅಜ್ಜಿಗೆ ಒಬ್ಬನೇ ಮಗ ಅಂತೆ, ಕಷ್ಟಪಟ್ಟು ಸಾಕೈತೆ. ಅಜ್ಜಿಗೆ ಗೊತ್ತಿಲ್ಲಂಗೆ ಅಜ್ಜಿ ಹೆಸರಲ್ಲಿರೋ ಆಸ್ತಿ ಮಾರ್ಬಿಟ್ಟು ಫಾರಿನ್ಗೆ ಹೋಗ್ಬಿಟ್ಟವನೆ. ಚೆಂದಾಗಿ ಓದಿ ದೊಡ್ಡ ಕೆಲಸಲ್ಲವನಂತೆ. ನೋಡಿದ್ರೆ ಈ ಹಾಸ್ಪಿಟ್ಲು ಬಿಲ್ಗೋಸ್ಕರ ಈ ಅಜ್ಜಿ ಇಡಿಸ್ಕೊಂಡು ಕೆಲಸ ಮಾಡಿಸ್ಕೋತವ್ರಂತೆ. ವಾ, ಇದು ಕತೆ. ಹ್ಞೂ, ಮೋಸಗಾರ ಮಗನ ಕತೆ. ಅಜ್ಜಿ ಯಾಕೆ ನಂಬಿ ಎಲ್ಲ ಆಸ್ತಿ ಅಂತ ಮಗನ ಕೊಟ್ಲು ನೋಡಪ್ಪ. ಮಕ್ಕಳ ತಂದೆ ತಾಯಿ ನಂಬ್ದಿರೋದ್ರಿಂದ ನಂಬರು ನಮಗೆ ತಾನೇ, ಇನ್ಯಾರವ್ರೆ ಮಕ್ಕಳೇ ಎಲ್ಲ ಅನ್ಕೊಂಡು ಸಾಕಿ ನಾಳೆ ಅವರು ಕೇಳಿದಾಗ ಅನುಮಾನ ಬೀಳಕ್ಕಾಗತ್ತೆ. ನಂಬಿಕೆ ಕಣಪ್ಪ, ನಂಬಿಕೆ ಹಂಗೆ ಹಾಕ್ಕೊಟ್ಟೆ, ಚೆಂದಾಗಿ ಸಾಕಿದ್ದೆ, ಯಾವತ್ತು ಮೋಸಗಾರ ಅನ್ನಂಗೆ ತೋರ್ಸ್ಕೊಳ್ಳೇ ಇಲ್ಲ. ಅದೇನೋ ಕೇಳು ಬುದ್ಧಿ ನನ್ಗೆ ಹಂಗೆ ಮೋಸ ಮಾಡೋಂಗೆ ಮಾಡೋದು. ಓ ಅಂತೂ ತಾಯಿ ಅನ್ನೋದು ತೋರಿಸ್ತಾ ಇದ್ದೀನಿ ನೋಡು. ಮಗನ ಬೈತಿಲ್ಲ, ಅವ್ನ ಬುದ್ಧಿನ ಬೈತಿದ್ದಿ. ಹಾಳಾಗೋಗ್ಲಿ. ಎಲ್ಲೋ ನಿನ್ನ ಮಗ ಫೋನ್ ನಂಬರ್ ಅದ? ಹೋಗ್ಲಿ, ಇಷ್ಟು ಮೋಸ ಆದ್ಮೇಕು ನೀನೇನಾದೆ ಅಂತ ಹೋಗಿ ಬಂದು ನೋಡಿಲ್ವೇ? ಅಲ್ಲ ಕಣಪ್ಪ, ಅವ್ನು ಬರ್ತಾನೆ ನೋಡೋಕ್ಕೆ. ಒಳ್ಳೆ ಕತೆ ಬೇಕು ಅಂತಲೇ ನಾನು ಬಿಟ್ಟೋದವನು ನಾನೇನಾದೆ ಅಂತ ಬಂದು ನೋಡೋನೆ, ನೋಡೋಕ್ಕಿಲ್ಲ ಕಣಪ್ಪ. ಫಾರಿನಾಗ ಅವನಂತೆ, ಫೋನ್ ನಂಬರ್ ಇತ್ತು, ಅದನ್ನ ಬದಲು ಮಾಡ್ಕೊಂಡವನೆ. ಈಗ ನಂಬರು ಇಲ್ಲ, ಅವನ ಅಡ್ರೆಸ್ಸು ಇಲ್ಲ. ಫಾರಿನಾಗ ಅವನೇನದೊಂದು ಗೊತ್ತಷ್ಟೇ. ಸರಿ, ಅವನು ಗುರ್ತಿರೋರು ಏನಾದ್ರು ವಿಚಾರಿಸ್ಬೇಕಾಗಿತ್ತು, ಇಲ್ಲ ಪೊಲೀಸ್ ಕಂಪ್ಲೇಂಟ್ನೇ ಕೊಡ್ಬೇಕಾಯ್ತು ಹಿಂಗೆ ಮಾಡೋನೆ ಅಂತವ. ನೀನ್ಯಾಕೆ ಸುಮ್ಕಿದ್ದೆ? ಏನಂತ ಕೊಟ್ಟಿಪ್ಪ? ನಾನಾಗೆ ಸೈನ್ ಮಾಡಿಕೊಟ್ಟಿವ್ನಿ. ಇಷ್ಟು ಮಾಡ್ದವ್ ನೀನು ಅಷ್ಟು ಅನ್ನಕ್ಕಿಲ್ವೇ? ನಮ್ಮ ಅಪ್ಪನ ಆಸ್ತಿ ಅಂದರೂ ಆಯಿತು, ಇಲ್ಲ ಇನ್ನೇನಾರ ಮಾತು ಬದಲಿಸಿದ್ರು ಆಯಿತು, ಮಾತಾಡಂಗಿಲ್ಲ. ಅದಕ್ಕೆ ಪೊಲೀಸು ಗಿಲೀಸು ಅಂತೂ ಆಗಲಿಲ್ಲ, ಸುಮ್ಕಾದೆ. ಇನ್ನೊಂದು ಗುರ್ತಿರೋರ್ನ ಕೇಳಿಯೇ? ಅಯ್ಯೋ ನಮಗೂ ಫೋನ್ ನಂಬರ್ ಚೇಂಜ್ ಮಾಡಿ ನಂಬರ್ ಕೊಟ್ಟಿಲ್ಲ, ಎಲ್ಲವನ್ನೂ ಗೊತ್ತಿಲ್ಲ ಕಣಮ್ಮ, ಮದುವೆ ಆದ್ಮೇಕೆ ನಮಗೆ ಅದೆಂಥದ್ದು ಕಾಂಟ್ಯಾಕ್ಟಾಗೇ ಇಲ್ಲ ಅಂತಾರೆ. ಅಯ್ಯೋ ಒಳ್ಳೆ ಮುದುಕಿ. ಹಾಂ, ಎಷ್ಟು ಎಕರೆ ಇತ್ತು? ಏನು ಮನೆಯೋ ಸೈಟೋ ಏನಿತ್ತು? ಓ ಮನೆಯೂ ಇತ್ತು, ಒಂದು ಐದು ಎಕರೆ ಜಾಗವೂ ಇತ್ತು.
ಅದೆಂಥದ್ದು ರಿಯಲ್ ಎಸ್ಟೇಟ್ ಅವ್ರು ಬಂದು ಕೇಳೋರು, ನಾನು ಕೊಡೋಕ್ಕಿಲ್ಲ ಅಂತಿದ್ದೆ. ಅತ್ತಾಗಿತ್ತವ್ರು ಯಾರೆಲ್ಲ ಮಾರ್ಬಿಟ್ಟು ಕಾರು ಮನೆ ಅಂತ ಮಾಡ್ಕೊಂಡಿರು. ನಾ ಜೀವನಕ್ಕೆ ಏನು ಮಾಡೋಣ ಅಂತೇಳಿ ಮಡಿಕೊಂಡಿದ್ದೆ. ಆ ವಿಷಯನ ಫೋನ್ ಮಾಡಿದಾಗ ಹಿಂಗೆ ಹೇಳಿದೆ, ನೋಡಪ್ಪ ಹಿಂಗೆ ಬಂದು ಬಂದು ತಲೆ ತಿಂತಾರೆ, ಕೊಡೋಕ್ಕಿಲ್ಲ ಅಂತೀನಿ, ಇರೋಳೊಬ್ಳು ಮುದ್ಕಿ ಅಂತವ ನನ್ನ ಮೇಲೆ ಇಪ್ಪತ್ತು ಜನ ಬಂದು ಕೇಳ್ತಾರೆ, ಕೊಡು ಕೊಡ್ತೀವಿ ಅಷ್ಟು ಕೊಡ್ತೀವಿ ಕೊಡು, ನಿನ್ನ ಮಗನ ಫೋನ್ ನಂಬರ್ ಕೊಡು ಅಂತ. ಬಾ ಅಲ್ಲ ನೀನೇ ಅವ್ರಿಗೆಲ್ಲ ಹೇಳ, ನಾನು ಇರೋ ಗಂಟೆ ಈ ಜಾಗ ಮಾರಕ್ಕಿಲ್ಲ ಕಣ್ಲ ಅಂತ ಹೇಳ್ತಿದ್ದೆ. ಹ್ಞೂ ಹ್ಞೂ ಕಣಮ್ಮ ಅಂದವನು ನನಗೆ ಗೊತ್ತಿಲ್ಲಂಗೆ ಅವನೇ ಮಾರ್ಕೊಬಿಟ್ಟ. ಎಷ್ಟಕ್ಕೆ ಮಾರೋನು, ಯಾರಿಗೆ ಮಾರೋನೆ, ಎಷ್ಟಕ್ಕೆ ಮಾರೋನೋ ಯಾರಿಗೆ ಮಾರೋನೋ, ಕಂಡೋರು ಯಾರು ಕೇಳ್ದೋರು ಯಾರು, ಯಾರಿಗೂ ಗೊತ್ತಿಲ್ದಂಗೆ ಮಾಡಿದ ಕೆಲಸ. ಹಾಂ ಸರಿ, ಹಾಸ್ಪಿಟ್ಲ್ ಬಿಲ್ ಎಷ್ಟಾಗದೆ? ನಾ ಕೊಡ್ತೀನಿ ಹಾಸ್ಪಿಟ್ಲ್ ಬಿಲ್ಲ, ಅವ್ರು ನೀನು ಮಾತಾಡ್ಸಂಗೆ. ಬತ್ತೀಯ ನಮ್ಮೂರಿಗೆ? ನಾವು ಜಮೀನ್ದಾರ್ಕೆಯವರು ನಮ್ಮೂರಲ್ಲಿ. ನಿನ್ನಂತ ಒಬ್ಬ ಮುದ್ಕಿನ ಸಾಕೋದು ನಂಗೆ ದೊಡ್ಡ ವಿಷಯ ಅಲ್ಲ. ನಿನ್ನ ನಾಲ್ಕು ಮಗ ಸಾಕ್ತಿರೋರೆ ನಾನು ಸಾಕ್ತೀನಿ. ಬತ್ತೀಯ ನಮ್ಮ ಮನೆಗೆ? ಇರ್ತೀಯಾ? ನೀನು ಅಲ್ಲಿ ಬಂದು ಕೂಲಿ ಏನು ಮಾಡಬೇಕಲ್ಲ. ಟೈಮ್ ಟೈಮ್ಗೆ ನಮ್ಮ ಅತ್ತ ನನ್ನ ನೆಂಟರು ಬೈಸಾಕ್ತಾರೆ. ಒಂದು ಮೂಲೆಯಲ್ಲಿ ಕೂತ್ಕೊಂಡು ತಿನ್ಕೊಂಡು ಆರಾಮಾಗಿ ತಿರ್ಗಾಡ್ಕೊಂಡಿರು. ಬತ್ತೀಯಾ? ಅಯ್ಯೋ ಯಪ್ಪ, ಅಲ್ಲ ಎತ್ ಮಗನಿಗೆ ಇಲ್ಲ, ಯಾರು ಎತ್ ಮಗನು ನಿನ್ಗೆ ಯಾಕೋ ನನ್ನಂಥ ಮುದ್ಕಿ ಸಾಕು ಹಣೆ ಬರ. ನನ್ನ ಹಣೆ ಬರದಲ್ಲಿ ಇದ್ದಿತ್ತು ಅನ್ಭವಿಸ್ತಾ ಇವ್ನಿ. ಎಲ್ಲಿ ಗಂಟೆ ಆಯ್ತದ ಅಲ್ಲಿ ಗಂಟೆ ಇರ್ತೀನಿ, ಆಮೇಲೆ ಕೊಯ್ತೀನಿ. ಪಾಪ ನನ್ನ ಕತೆ ಕೇಳಿ ಎಂಥ ದೇವ್ರಂತ ನೀನು ಬಾ ಸಾಕ್ತೀನಿ ಅಂತೀಯ. ನಿನ್ನ ಹೊಟ್ಟೆ ತನಗಿರಲಿ, ನೀನು ಎತ್ತೋ ರೊಟ್ಟೆಯೋ ತನಗಿರಲಿ, ನಿಂಗೆ ದೇವ್ರಂಥದ್ದೊಂದು ಮಗ ಆಗಲಿ. ಬರಲೇ ನಾನು, ಕೆಲಸ ಅದೇ ನನಗೆ. ಅಜ್ಜಿ ಅವ್ರು ಕರೀತಾವ್ರಲ್ಲ ಬಂದ್ಬಿಡು, ಈ ವಯಸ್ಸಿನಾಗ ಈ ಬಾಧೆ ನಿಂಗೆ ಯಾಕೆ? ನಾವು ಚಂದಾಗಿ ನೋಡ್ಕೋತೀವಿ ಬಾ. ಬೇಡ ಕಣ್ವ ತಾಯಿ, ಬೇಡ. ನಾನು ನಂಬಿ ಕೆಟ್ಟಿರ್ಬೋದು, ಆದರೆ ಇನ್ನೊಬ್ರಿಗೆ ಯಾವತ್ತೂ ಹೊಣೆ ಆದೋಳಲ್ಲ. ಬೇಡ, ನಾನು ಇಲ್ಲೇ ಇಲ್ಲೇ ಇರ್ತೀನಿ. ಏನೋ ನನ್ನ ಕೈಲಾದಷ್ಟು ದಿವಸ ದುಡ್ತೀವಿ, ಋಣ ತೀರಿಸಿ ಆಮೇಲೆ ಕೊಂಟು ಬರ್ತೀನಿ. ಇನ್ನೊಬ್ರು ಮನೆ ಬಾಗ್ಲು ಬಂದು ಬಿದ್ದು ಥೂ ಚೀ ಅನ್ಸ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಕಣವ. ದೇವರು ಅಷ್ಟೋ ಇಷ್ಟೋ ಶಕ್ತಿ ಕೊಟ್ಟೊಂದು ದುಡಿತಾವ್ನಿ ಸಾಕು. ನೀವೆಷ್ಟು ಕರೆದ್ರಲ್ಲ ಅಷ್ಟೇ ಸಾಕು. ಏ ಅಜ್ಜಿ ಬಾ ಅಂದರೆ ಬಾ. ಏನು ಮಾಡ್ತಿ ಈ ವಯಸ್ಸಿನಾಗ ಇಲ್ಲಿ ದುಡ್ದು ಏನು ಬಿಲ್ಡಿಂಗ್ ಕಟ್ತೀಯಾ, ಇಲ್ಲ ಅವ್ರ ಹಾಸ್ಪಿಟ್ಲಿಗೆ ಏನೋ ಕೊಂಡ್ಕೊಂಡಿಯಾ? ಏ ಬಾ. ಅಯ್ಯೋ ಯಪ್ಪ, ಇದ್ರೊಳಗೆ ಹಾಕಿಲ್ಲ ಸ್ವಲ್ಪ ಇದು ನಿಂತ್ಕೊಳ್ಳೋದಕ್ಕೆ ಮಂಡಿ ಎಲ್ಲ ಪದಾರ್ಥ ಕಣ್ತಾಯಿ. ಹೇಳು ಬತ್ತಿಯಾ? ಮಾತಾಡ್ಲೆ ಆ ಮ್ಯಾನೇಜರ್ ತವ. ನನ್ನ ಹೆಂಡ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಮಾಡಿಸ್ತೇವೆ, ಅವಳು ಮುಗ್ದಿದ ತಕ್ಷಣ ನೀನು ನಮ್ಮ ಕೂಟ ಕರ್ಕೊಂಡೋಗ್ಬಿಡ್ತೀನಿ ಬಾ. ಯಪ್ಪ ಅಷ್ಟಂದಲ್ಲ ಸಾಕು ನಂಗಂತ ಆಗದೆ ಇದ್ದಂಥ ಕಾಲಕ್ಕೆ ನಿನ್ನ ಅಡ್ರೆಸ್ ಕೊಟ್ಟೋಗು, ಇಲ್ಲ ನಿನ್ನ ಫೋನ್ ನಂಬರ್ ಯಾರ ಕೊಡು. ನಾನು ಅವತ್ತಿನ ದಿವಸ ಫೋನ್ ಮಾಡ್ತೀನಿ, ಬಂದು ಈ ಮುದ್ಕಿನ ಕರ್ಕೊಂಡು ಹೋಯ್ತೀಯೋ ಕಳಿಸ್ಕೊಡ್ತೀಯೋ ಏನೋ ಮಾಡುವಂತೆ. ಇವತ್ತು ಬರೋಕ್ಕಿಲ್ಲ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ನಿನ್ನ ಅಡ್ರೆಸ್ಸು ಫೋನ್ ನಂಬರ್ ಕೊಡು. ನನ್ನ ಮಗನ ಫೋಟೋ ಇಕ್ಕೊಂಡಿವ್ನಿ, ಸುಮ್ಮನೆ ನೋಡ್ಕೊತೀನಿ. ಆದರೆ ನಿನ್ನ ಅಡ್ರ ಫೋ ನಿನ್ನ ನಿನ್ನ ಅಡ್ರೆಸ್ಸು ಫೋನ್ ನಂಬರ ನಾನು ಜೋಪಾನವಾಗಿ ಮಡಿಕತ್ತೀನಿ, ಕೊಟ್ಟೋಗೋಯಪ್ಪ.
ಹ್ಞೂ ಅಂತೂ ನೀನು ಬರೋಕ್ಕಿಲ್ಲ. ಸರಿ, ನನ್ನ ಅಡ್ರೆಸ್ ಫೋನ್ ನಂಬರ್ ತಾನೇ ಕೊಡ್ತೀನಿ. ಈಗ ಇನ್ನು ನಾಲ್ಕೈದು ದಿವಸ ಇಲ್ಲೇ ಇದ್ದೆವು, ಬರ್ತಾ ಇರ್ತೀನಿ, ನಾವು ಕೊಡ್ತೀನಿ. ಹೋಗು, ಊಟ ಮಾಡ್ದೋ? ಖರ್ಚು ಕಾಸು ಏನಾರ ಬೇಕಾ? ಏನಾರು ಕುಡಿತೀಯೋ ತಿಂತೀಯೋ? ಇಲ್ಲ ಕಣಪ್ಪ, ಕುಡಿದು ತಿನ್ನೋಕೆ ಆಸೆ ಇಲ್ಲ ಕಣೋ. ಬೆಳಿಗ್ಗೆ ಒಂದು ಕಿತ ಕಾಪಿ ಕೊಡ್ತಾರೆ, ಸಂಜೆ ಒಂದು ಕಿತ ಕಾಪಿ ಕೊಡ್ತಾರೆ, ಮಧ್ಯ ಮೂರೊತ್ತು ಊಟ ಹಾಕ್ತಾರೆ. ಅಷ್ಟು ತಿಂದರೆ ಜೀವಕ್ಕೆ ಸಮಾಧಾನ, ಸಾಕು. ತಿನ್ನೋದೊಂದಿಷ್ಟಪ್ಪ. ಇನ್ನೇಂತಕ್ಕೋ ನನಗೆ ದುಡ್ಡು ಕಾಸು ಏನು ತಗೊಂಡು ಏನು ಹಾಕ್ಕೊಂಡು ಏನು ಓಡಾಡಿಯಪ್ಪ? ಏನು ದುಡ್ಡು ಕಾಸು ಏನು ಬೇಡ, ಇರೋ ಅಷ್ಟು ದಿವಸ ಸಂದಾಕ ಮಾತಾಡ್ಕೊಂಡಿದ್ದು ಬಿಡಿ. ನನಗೂ ನನ್ನ ಕಷ್ಟ ಸುಖ ಕೇಳೋರಿಲ್ಲ ಕಣೋ ಈ ದುಡ್ಡಿರೋ ಪ್ರಪಂಚದಾಗೆ. ಆಲೆ ಸ್ಯಾನೆ ದಿವಸ ಆಗಿತ್ತು ನನ್ನ ಕಷ್ಟ ಸುಖ ಹಿಂಗೆ ಒಬ್ರ ಹತ್ರ ಹೇಳ್ಕೊಂಡು. ಇವತ್ತು ಈ ತಾಯಿ ಸಿಕ್ಕಿದ್ದಕ್ಕೆಲ್ಲ ಹೇಳ್ಕೊಂಡೆ, ಏನೋ ಹಸಿ ಸಮಾಧಾನ ಆಯಿತು, ಅಷ್ಟೇ ಸಾಕಿ ಜೀವಕ್ಕೆ. ರೀ, ಆ ಅಜ್ಜಿ ನೋಡಿದ್ರೆ ಪಾಪ ಅಲ್ವಾ, ಅವ್ರ ಮಗ ಎಂಥ ಮೋಸ್ಗಾರ. ಏನು ಮಾಡೋಣೇನ್ರೆ, ಪ್ರಪಂಚದ ಮೇಲೆ ಒಬ್ಬೊಬ್ರದ್ದು ಒಂದೊಂದು ಕತೆ ಬಿಡು. ನಿಂಗೆ ಟೀ ಕೊಟ್ಟು ತಣ್ಣಗಾತು, ಬೇಗ ಕುಡಿ. ನೀವು ಕುಡಿದ್ರೆ ಏ ಬೇಡ ಬೇಡ, ನಂಗೆ ಟೀ ಕಂಡ್ರೆ ಯಾಕೋ ಒಂಥರ, ಇಲ್ಲಿ ಟೀ ಅಷ್ಟು ಚೆನ್ನಾಗಿರಕ್ಕಿಲ್ಲ, ಅದಕ್ಕೆ ಕಾಫಿ ತಂದೆ. ನೀನು ನೋಡಿದ್ರೆ ಕಾಫಿ ಬೇಡ ಅಂತೀಯ, ಕುಡಿ. ಸರಿ, ಬೇಗ ಕುಡಿದ್ಬಿಟ್ಟು ಹೋಗೋಣ, ಇನ್ನು ನರ್ಸಮ್ಮ ಬಡ್ಕತ್ತಾಳೆ, ಡಾಕ್ಟ್ರು ಟೆಸ್ಟಿಗೆ ಬರ್ದವ್ರಂತೆ. ಸ್ನೇಹಿತರೆ, ಕೇಳಿದ್ರಲ್ಲ ಅಜ್ಜಿ ಕತೆಯ, ಏನು ಅನ್ನಿಸ್ತು? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಂಗೆಯಾ ಪ್ರಪಂಚದ ಮೇಲೆ ಈ ಅಜ್ಜಿ ಥರ ಪಾಡು ಯಾರಿಗೂ ಬೇಡ ಅನಿಸ್ತದೆ. ಹಂಗೆ ಅಂದ್ಕೋತೀವಿ, ದಿನನಿತ್ಯ ಇಂಥವು ಒಂದಲ್ಲ ಒಂದು ರೀತಿಲಿ ಕಿವಿಗೆ ಬೀಳ್ತಾನೆ ಇರ್ತವೆ. ಪ್ರತಿಯೊಬ್ಬರು ಅವ್ರಿಗವ್ರು ಅರ್ಥಕೊಬಿಟ್ರೆ ಎಷ್ಟು ಚೆನ್ನಾಗಿರ್ತದಲ್ವ. ಕೆಲವೊಂದು ಕತೆಗಳ ಇನ್ನೊಂದಿಷ್ಟು ಇದ್ದರೆ ಕೇಳೋಣ ಕೇಳೋಣ ಅನ್ಸ್ತದೆ. ಇಂಥ ಕತೆಗಳು ಕೇಳಿದ್ಮೇಕೆ ಭಾಳ ಬೇಜಾರಾಯ್ತದೆ. ಆದರೂ ಏನು ಮಾಡಿರಿ, ನಡೀತಾನೆ ಅದೇ. ಪ್ರತಿಯೊಬ್ಬ ಮಕ್ಕಳು ಅರ್ಥ ಮಾಡ್ಕೋಬೇಕು. ಸರಿ, ಈ ವಿಷಯದ ಬಗ್ಗೆ ನಿಮ್ಗೇನು ಅನ್ನಿಸ್ತದೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಅಂದಂಗೆ ಸಸಿಗೆ ವಾರ್ಡಿಗೆ ಕರ್ಕೊಂಡು ಹೋಗ್ಬೇಕು, ಟೈಮ್ ಆಗೋಯ್ತು, ನಾವು ವಾರ್ಡ್ಗೆ ಹೋಗೋಣ. ಸ್ನೇಹಿತರೆ, ಇವ್ರು ಯಾವಾಗಲೂ ಹಿಂಗೆ ಏನಾರು ವಿಷಯ ಇದ್ದರೆ ಗ್ಯಾಪ್ಸ್ಕೊಳ್ಳೋದೇ ಇಲ್ಲ, ಮರ್ತೋಯ್ತಾರೆ. ನಮ್ಮ ವೀಕ್ಷಕರೊಬ್ಬರು ಅವ್ರ ಮಗನ ಬರ್ತಡೇ ಅಂತೆ, ಅವ್ರ ಹೆಸ್ರೇನು ಅಂತ ಹೇಳಿಲ್ಲ, ಆದರೆ ಅವ್ರ ಮಗನ ಬರ್ತಡೇಗೆ ವಿಶ್ ಮಾಡಿ ಅಂತ ಕೇಳೋರೆ. ಅವ್ರ ಮಗನ ಹೆಸರು ಪ್ರಜ್ವಲ್ ಅಂತ ಹೇಳಿ. ಹ್ಯಾಪಿ ಬರ್ಡೇ ಪ್ರಜ್ವಲ್. ಪ್ರಜ್ವಲ್ ಪುಟ್ಟ, ಹುಟ್ಟುಹಬ್ಬದ ಶುಭಾಶಯಗಳು. ಸರಿ ಸ್ನೇಹಿತರೆ, ಅಂದಂಗೆ ಮರ್ತ್ಬಿಟ್ರು ನಮ್ಮ ಆಂದೋಲನದ ವಿಷಯವ. ಯಾರೂ ಕಮೆಂಟೇ ಮಾಡ್ತಿಲ್ಲ, ಮರ ನೆಟ್ವಿ ಗಿಡ ಬೆಳೆಸಿದ್ವಿ ಅಂತವ. ರೀ ರೀ ಉಲ್ಟಾ ಹೇಳ್ತಿದ್ದೀರಾ, ಗಿಡ ನೆಡೋದು ಮರ ಬೆಳೆಸೋದು, ಮರ ಯಾರನ್ನ ನೆಟ್ಟರೆ ಏನೋ ಒಂದು ಒಟ್ನಲ್ಲಿ ಹಸಿರು ಕ್ರಾಂತಿ ಆದರೆ ಅಷ್ಟೇ ಸಾಕು, ಏನಂತೀರಿ? ಬೇಗ ಬೇಗ ಮರಗಳು ಬೆಳೆಸಿ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನ ನಾವು ಹೇಳಕ್ಕೆ ಖುಷಿ ಆಯ್ತದೆ. ಸರಿ ಸ್ನೇಹಿತರೆ, ಅಂದಂಗೆ ಇದಕ್ಕೆ ಮುಂಚೆನೂ ಹೇಳಿದ್ವಿ, ಈಗಲೂ ಹೇಳ್ತಾ ಇದ್ವಿ, ಬೇಜಾರು ಮಾಡ್ಕೊಬಿಡಿ. ಭುವಿ ಸ್ಟೋರಿಯಾಗಿ ಕೇಳ್ತಿದ್ರಿ, ಇವಾಗ ಭುವಿ ಸ್ಟೋರಿ ಹಾಕೋಕ್ಕೆ ಅಂತ ಬೇರೆ ಚಾನಲ್ ಓಪನ್ ಮಾಡಿದ್ದೀವಿ. ಅದ್ರದ್ದು ಲಿಂಕ ಡಿಸ್ಕ್ರಿಪ್ಷನಾಗೆ ಡೈಲಿ ಹಾಕ್ತಾಯಿದ್ದೀವಿ. ನಿಮಗೆಲ್ಲ ಭುವಿ ಸ್ಟೋರಿ ನೋಡೋ ಇಷ್ಟ ಇದ್ದವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಹಾಕಿ. ನೀವಲ್ಲಿ ಭುವಿ ಸ್ಟೋರಿ, ಇಲ್ಲಿ ಈ ಶಶಿ ಸತೀಶನ್ ಸ್ಟೋರಿಯ ನೋಡ್ಬೋದು. ಮರಿಬೇಡಿ ಸ್ನೇಹಿತರೆ, ಸಿರಿ ಕಾರ್ಟೂನ್ ವ್ಲಾಗ್ಸ್ ಅಂತ ಹೇಳಿ ಚಾನಲ್ ಹೆಸರು, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಸರಿ ಏನ್ರೇ, ಆ ಅಜ್ಜಿ ಕತೆ ಕೇಳ್ಕೊಂಡು ಬೇಜಾರು ಮಾಡ್ಕೊಂಡಿಲ್ಲ ಕುತ್ಕೊಂಡೆ ವಾರ್ಡ್ಗಿಡ್ಗೆ ಹೋಗೋಣ. ಆ ನರ್ಸ್ ಬರ್ತಾಳೆ, ಚೆಕಪ್ ಕರ್ಕೊಂಡೋಗ್ಬೇಕು.
ನಿಮ್ಮಂತ ಯಜಮಾನ ಇರುವಾಗ ಯಾವ್ದನ್ ತಾನೇ ಮರೆಯಕ್ಕೆ ಬಿಟ್ಟಿರಿ. ನಡೀರಿ, ಬರ್ತೀನಿ. ಅಲ್ಲ, ಬಂದು ಎರಡು ಮೂರು ದಿವಸ ಆಯ್ತಲ್ಲ, ಊರಿಗೆ ಏನಾರ ಫೋನ್ ಮಾಡಿದ್ರೆ ಏನು ಅಂತವ? ಬರೀ ನರ್ಸಿನ ಜೊತೆಗೆ ಇಲ್ಲದೇ ಇರೋ ಕತೆಗಳು ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತೀರಿ. ಆ, ಅತ್ತೆ ಮಾವಂಗೋ ನಮ್ಮ ಅಪ್ಪ ಅಮ್ಮಂಗೋ ಎಲ್ಲರಿಗೂ ಫೋನ್ ಮಾಡಿದ್ರಾ? ಗಾಬರಿ ಬೀಳಕ್ಕಿಲ್ವೇ ನಾವಿಬ್ಬರೇ ಇಲ್ಲಿ ಬಂದಿದ್ದೀವಿ ಅಂತವ? ಏನ್ರೆ ನೀನು ಹೇಳೋದೊಳೆ ಸಂದಕದೆ. ಅವ್ರು ಗಾಬರಿ ಬೀಳಕ್ಕೆ ನೀನು ಹುಡುಗಿ, ನಾನು ಹುಡುಗ, ನೀನು ನೋಡ್ಸ್ಕೊ ಬಂದೀವಿ, ಎಲ್ಲೋದ್ರು ಎತ್ತು ಅಂತ ಗಾಬರಿ ಬೀಳಾರೆ. ನೀ ಬಂದಿರೋದು ಗಂಡನ ಕುಟೆ, ಅದು ಈ ಸತೀಸನ್ ಕುಟೆ, ಯಾರು ಭಯ ಬೀಳಕ್ಕಿಲ್ಲ. ಅಷ್ಟಕ್ಕೂ ನನ್ನ ತಲೆಯಲ್ಲಿ ಅಷ್ಟು ಬುದ್ಧಿ ಇಲ್ಲ ಅನ್ಕೊಂಡಿದ್ದೆ ಅಂದರೆ ನಾನು ಆಲಯ ಇಲ್ಲಿಗೆ ಬಂದಿಟ್ಕೆ ಫಸ್ಟ್ ನಿಮ್ಮಪ್ಪ ಅವಂಗೆ ಫೋನ್ ಮಾಡಿದ್ದು. ಹೇಳಿರ್ಲ್ವಾ ಸಾವಿರ ಸರಿ, ಹೋಗಿದ ತಕ್ಷಣ ಫೋನ್ ಮಾಡಿ, ಹೋಗಿದ ತಕ್ಷಣ ಫೋನ್ ಮಾಡಿ ಅಂತ ಮಾಡಿ ಹೇಳ್ದೆ. ಆಮೇಲೆ ಅವ್ರ ಸಂದೆಗೇನೆ ನಮ್ಮ ಅತ್ತೆ ಮಾವಂಗೂ ಫೋನ್ ಮಾಡಿದೆ. ಅವ್ರ ಮಂತ ಕಿಶೋರ ಬಂದಿದ್ನ ಅಂತಲೂ ಕೇಳಿದೆ, ಇಲ್ಲ ಅಂದರು. ಆಮೇಲೆ ಇನ್ಯಾರಿಗೆ ಅನಿತುಂಗು ಮಾಡಿದ್ದೆ, ಅವಳೇನೋ ಮನ್ಗಿಲ್ಲಂತೆ, ಆರಾಮಾಗಿ ಅವಳಂತೆ. ಇನ್ಯಾರಿಗಲ್ವ ತಾಯಿ? ಹಾಂ, ಪವಿಗೆ ಮುರುಳಿಗೂ ಫೋನ್ ಮಾಡಿ ಹೇಳ್ಬಿಟ್ಟಿದ್ದೀನಿ. ಆಮೇಲೆ ಕೇಳಲಿಲ್ಲ ಅನ್ನೋದೊಂದು ಮಾತು ಬರಬೇಡ್ದಲ್ವೇ? ಇನ್ಯಾರಿಗಾರು ಇದ್ರೆ ಹೇಳು, ಮೂಲೆ ಮನೆ ಚೆನ್ನಕ್ಕಂಗೋ ಮುಲ್ಲು ಮನೆ ಬೋರಕ್ಕಂಗೋ ಹೇಳ್ಬೇಕೆ? ಹಾಂ, ಇದಕ್ಕೇನು ಕಮ್ಮಿ ಇಲ್ಲ, ನಡೀರಿ. ಏನೋ ಒಂದು ಕೇಳಿದ್ರೆ ಇಷ್ಟುದ್ದ ಹೇಳ್ತಾರೆ. ಏನ್ರ ಇದೇನಿದು, ಒಂದು ಗ್ಲಾಸ್ ಟೀ ಕುಡಿಯೋಕೆ ಗಂಟೆ ಬಂದ ಇನ್ನೇನಾರು ತಿಂತೀಯೋ? ಅಯ್ಯೋ ಯಪ್ಪ, ತಿಂದು ತಿಂದು ಹಾಸ್ಪಿಟ್ಲಿಂದ ಹೋಗೋರು ಸಣ್ಣಗಾಗ ಹೋದ್ರೆ ನಾನು ದಪ್ಪಗಾಗ ಹೋಯ್ತೀನಿ, ನಡೀರಿ ಬೇಡ. ಹಾಗೇನ್ರೆ ಯಾರು ಬೇಡ ಅಂದರು? ಏನು ಹುಡುಗಿ ಹಂಗೆ ಸಣ್ಣಗೆ ಬಳಕ್ತಾ ಇರು ಅಂತ ನಾ ಹೇಳಿದ್ನೆ. ನೀನು ಇಷ್ಟ ಬಂದಂಗೆ ತಿನ್ಕೊಂಡು ಉಣ್ಕೊಂಡು ಗುಂಡು ಗುಂಡು ಓಡಾಡ್ಕೊಂಡಿರು ಅಷ್ಟೇ.